ಕೀರ್ತಿಸಿದರೆ ನಾವು ಅಮರರಪ್ಪೆವು. ಭಗವಂತನ ನಾಮವನ್ನು ಹೇಳಿದ್ರೆ, ನಿನ್ನ ಹೆಸರ ಅಂದ್ರೆ ನಿನ್ನ ಅಂದ್ರೆ ಭಗವಂತನ ಹೆಸರನ್ನ ಕೀರ್ತಿ ಕೀರ್ತಿಸಿದ್ರೆ ಕೀರ್ತನೆ ಮಾಡಿದ್ರೆ, ಹಾಡಿದ್ರೆ, ನಿನ್ನ ಹೆಸರ ಕೀರ್ತಿಸಿದರೆ ನಾವು ಅಮರರಪ್ಪೆವು, ಅಮರರಾಗ್ತೀವಿ. ಚಿಂತೆಗಡಲು ನಿಮಿಷದಲ್ಲಿ, ಚಿಂತೆಯ ಕಡಲು, ಗಡಲು ಅಂದ್ರೆ ಕಡಲು, ಸಮುದ್ರ, ಚಿಂತೆಯ ಕಡಲು, ಚಿಂತೆಗಡಲು ನಿಮಿಷದಲ್ಲಿ ಬತ್ತುತ ಬಯಲಪುದು. ಬತ್ಬಿಡುತ್ತಂತೆ ಚಿಂತೆಯ ಕಡಲೇ ಭಗವಂತನ ನಾಮದ ಮುಂದೆ. ಬತ್ತುತ ಅಂದ್ರೆ ಬತ್ತುತ ಅಂದ್ರೆ ಟೋಟಲು ಎಲ್ಲವೂ ಹಿಂಗ್ ಹೋಗ್ಬಿಡುತ್ತೆ. ನೀವು ಬೇಸಿಗೆಯಲ್ಲಿ ಹೋದ್ರೆ ಕೆರೆಗಳಲ್ಲಿ ಹಿಂಗ್ ಹೋಗಿರುತ್ತೆ ನೋಡಿ, ನೀರೆಲ್ಲ ಪೂರ್ತಿ ಹಿಂಗ್ ಹೋಗ್ಬಿಡುತ್ತೆ. ಹಂಗೆ ಬತ್ತುತ ಬಯಲಪ್ಪುದು ಅಂದ್ರೆ ಬಯಲಾಗ್ಬಿಡುತ್ತೆ, ಲಯವಾಗ್ಬಿಡುತ್ತೆ, ಎಲ್ಲ ನಾಶ ಆಗ್ಬಿಡುತ್ತೆ. ಅಂದ್ರೆ ಭಗವನ್ ನಾಮವನ್ನು ಹೇಳೋದು, ಭಗವನ್ ನಾಮಕ್ಕೆ ಎಷ್ಟು ಶಕ್ತಿ ಇದೆ. ನಿನ್ನ ಹೆಸರ ಕೀರ್ತಿಸಿದರೆ ನಾವು ಅಮರರಪ್ಪೆವು, ಅಮರರಾಗ್ತೇವೆ. ವಚನಯುಕ್ತ ಹಾಡು, ಬಹಳ ಅದ್ಭುತವಾದ ಹಾಡು, ನಮ್ಮ ಭಜನಾಮೃತ ಪುಸ್ತಕದಲ್ಲಿದೆ. ಹಾ ಆಮೇಲೆ ಚಿಂತೆಗಳ ನಿಮಿಷದಲ್ಲಿ ಬತ್ತುತ ಬಯಲಪ್ಪುದು. ಸಾಕು, ಇಷ್ಟೇ ಸಾಕು. ನಾವು ಇವತ್ತು ಕ್ಲಾಸಿಗೆ ಹೋಗ್ಬೇಕಾದ್ರೆ ಇದೊಂದೇ ಸಾಕು. ಎಷ್ಟು ಅದ್ಭುತವಾದ ಹಾಡು. ಹಾಗಾಗಿ ಚಿಂತೆ ಮಾಡಬಾರ್ದು, ಚಿಂತನೆಯನ್ನು ನಡೆಸಬೇಕು. ಈ ಥರ ನಾವು ಸಾಧು ಸಂಘ ಬೆಳೆಸ್ಕೋಬೇಕು, ಪುಸ್ತಕಗಳನ್ನು ಓದಬೇಕು. ಮೊಬೈಲಲ್ಲಿ ಇವತ್ತು ಎಷ್ಟೊಂದು ಸಿಗ್ತವೆ, ಭಜನೆ ಸಿಗುತ್ತೆ, ಉಪನ್ಯಾಸ ಸಿಗ್ತವೆ. ದಯವಿಟ್ಟು ಒಂದು ಅರ್ಧ ಗಂಟೆ ಭಜನೆ ಕೇಳಿ, ಒಂದು ಅರ್ಧ ಗಂಟೆ ಯಾವುದಾದ್ರೂ ಒಂದು ಒಳ್ಳೆ ಸ್ಪೀಚ್ ಕೇಳಿ, ಎಷ್ಟು ಚಿಂತನೆ ಬೆಳೀತದೆ ಅಲ್ವಾ, ಆಲೋಚಿಸುವ ಶಕ್ತಿ ಬೆಳೀತದೆ. ಇದನ್ನ ನಾವು ಗಮನ ಹರಿಸ್ಬೇಕು. ದಯವಿಟ್ಟು ಕೇಳಿ, ಎಲ್ಲೂ ಬಿಟ್ಟೋಗ್ಬೇಡಿ, ಅನುಸರಿಸಿ. ಹಾ ಎರಡನೇ ಅಂಶ ಶಕ್ತಿ.